ನಮಸ್ಕಾರ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada ಗೈಸ್. ಇವತ್ತಿನ ವಿಡಿಯೋ ಟಾಪಿಕ್ ನೀವು ತಮಿಳ್ ಮತ್ತು ನೀಟ್ ಟೀಟಲ್ ನೋಡಿ ಗೊತ್ತಾಗಿರ್ಬೋದು ಗೈಸ್. ನಾನು ಇವತ್ತೊಂದು ಇನ್ನೊಂದು K S R T C front ಡೋರ್ಗೆ use ಆಗುವಂಥ ಒಂದು ಬಸ್ ಲಿವರಿ ತಂದಿನಿ ಗೈಸ್. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಫುಲ್ how ಮಾಡಿರುವಂಥ ಒಂದು ಬಸ್ ಲಿವರಿ ಆಗಿದೆ ಗೈಸ್. ಈ ಬಸ್ ಲಿವರಿ ಎಂದು ನಾವು ಇಂದು ಡೌನ್ಲೋಡು ಮತ್ತು ರಿವ್ಯೂ ಮಾಡ್ತಾ ಇದ್ದೀವಿ ಗೈಸ್. ಮೊದಲು ಇದರ ರಿವ್ಯೂ ಮಾಡಿ ಆದ ತಕ್ಷಣ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ಮೊದಲು ಫ್ರಂಟಿಂದ ರಿವ್ಯೂ ಮಾಡೋಣ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವಾಯುವ್ಯ ಕರ್ನಾಟಕ ಸಾರಿಗೆ. ಇವು ಮೊನ್ನೆ ರೀಸೆಂಟ್ನಲ್ಲಿ bus K S R T C ಅವರು ಈ ಥರ ಬಸ್ಗಳು ರಿಲೀಸ್ ಮಾಡಿದ್ರು, ಗೊತ್ತಾದಲ್ಲ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಿಮಗೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದು ವಾಯುವ್ಯ ಕರ್ನಾಟಕ ಸಾರಿಗೆ, ಮತ್ತೆ ಇಲ್ಲಿ ನಿಮಗೆ ಬೇಟಗೇರಿ ಘಟಕ ಅಂತ ಇದೆ, ಮತ್ತೆ ಇಲ್ಲಿ ಹಠಯೋಗಿ ಅಂತ ಇದೆ. ಸೊ ಮತ್ತೆ ಇಲ್ಲಿ ನಿಮಗೆ ನಮ್ಮ ಎಸ್ ಎಂ ಡ್ರೈವಿಂಗ್ ಗೇಮ್ಸ್ ಅವರು ಮಾಡಿರುವಂಥ ಲಿವರಿ ಇದೆ ಗೈಸ್. ಇಲ್ಲಿ ಅವರ ಚಾನಲ್ ಹೆಸರು ಹಾಕೊಂಡಿದ್ದಾರೆ. ಮತ್ತೆ ಇಲ್ಲಿ ನಿಮ್ಮ ಮಂತ್ ಚಾಲೆಂಜ್ ಲಿವರಿ ಫೋರ್ ಅಂತ ಇದೆ. ಸೊ ನೋಡ್ತಾ ಇದ್ದೀರಲ್ಲ. ಮತ್ತೆ ಶ್ರೀ ಗಾನಯೋಗಿ ಮತ್ತೆ ಇಲ್ಲಿ ಎಕ್ಸ್ಪ್ರೆಸ್ ಅಂತ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಗದಗ ಟು ಹೈದರಾಬಾದ್ ಅಂತ ಇದೆ. ಸೊ ಕೊಪ್ಪಳ, ಲಿಂಗಸು, ಗಂಗಾವತಿ, ರಾಯಚೂರು ಅಂತ ಇದೆ. ಸೊ ಮಾರ್ಗ ಬಂದ್ಬಿಟ್ಟು ಸೊ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇರ್ಬೋದು, K A twenty six F double one six nine ಅಂತ ಇದೆ. ಮತ್ತು ಇಲ್ಲಿ ಕೂಡ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇರ್ಬೋದು ಮತ್ತು ಕೆ ಎಮ್ ಎಸ್ ಲೋಗೋ ಇದೆ. ಸೊ ಈ ಥರ ನಿಮಗೆ ಫ್ರಂಟಲ್ಲಿ ಕಾಣಿಸ್ತಾ ಇದೆ. ಸೊ ಸಖತ್ತಾಗಿದೆ ಗೈಸ್. ಮತ್ತು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಕೂಡ ನಿಮಗೆ ಏನು ಚೇಂಜಸ್ ಇಲ್ಲ, ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಇದೆ. ಸ್ವಲ್ಪ ಇಲ್ಲಿ ವೀಲಲ್ಲಿ ಚೇಂಜಸ್ ಮಾಡಿದ್ದಾರೆ, ಕಲರ್ ರೆಡ್ ಹಾಕಿದ್ದಾರೆ. ಸೊ ಇಲ್ಲಿ ಏನು ಕೂಡ ಚೇಂಜಸ್ ಇಲ್ಲ ಗೈಸ್. ಮತ್ತು ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ನೋಡೋಣ ಗೈಸ್. ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ಗೈಸ್, ಇಲ್ಲಿ K A twenty six F double one six nine ಅಂತ ಇದೆ, ನಿಲ್ಲುವ ಸೂಚನೆ ಅಂತ ಇದೆ. ಮತ್ತು ಇಲ್ಲಿ ಸೋಲಿಲ್ಲದ ಸರ್ದಾರ ಮತ್ತು ಇಲ್ಲಿ ನಮ್ಮ ವಿಶ್ವಗುರು ಬಸವಣ್ಣ ಅವ್ರದ್ದು ಕೂಡ ಒಂದು ಸ್ಟ್ಯಾಚು ಫೋಟ್ ಲೋಗೋ ಇದೆ, ನೋಡ್ತಾ ಇದ್ರಲ್ಲ ಇಲ್ಲಿ. ಮತ್ತೆ ಬೇಟೆಗಿರಿ ಡಿಪೋ ಡಿಪೋಟೋ ಅಂತ ಇದೆ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ನಿಮಗೆ ಸೋಲಿಲ್ಲದ ಸರ್ದಾರ ಮತ್ತು ಗದಗ ಟು ಹೈದರಾಬಾದ್ ಅಂತ ಇದೆ, ಬೈಪಾಸ್ ಅಂತ ಇದೆ. ಸೊ ನೋಡ್ತಾ ಇದ್ರಲ್ಲ, ಈ ಥರ ನಿಮಗೆ ಕಾಣಿಸ್ತಾ ಇದೆ ಗೈಸ್. ನೋಡ್ತಾ ಇದ್ರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು one N W K R T C. So ಇದು ಮಾಡಿದ್ದು ಯಾರಂತ ನಿಮಗೆ ಇವಾಗ ಹೇಳ್ತೀನಿ ಗೈಸ್. ಇದು ಮಾಡಿದ್ದು ನಮ್ಮ ಎಸ್ ಎಮ್ ಟ್ರಾವೆಲ್ಸ್ ಗೇಮ್ಸ್ ಅಂತ. ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನು ಇವಾಗ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಅವರ ಚಾನಲ್ ಕೂಡ ನೀವು ಸಪೋರ್ಟ್ ನೀಡಬೇಕು. ಇದೇ ಥರ ಅವರು ಡೈಲಿ ಲಿವರೀಸ್ಗಳು ಮಾಡ್ತಾ ಇರ್ತಾರೆ ಗೈಸ್, ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಈ ಥರ ಕಾಣಿಸ್ತಾ ಇದೆ ಗೈಸ್. ಇವಾಗ ಬನ್ನಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ, ಎಲ್ಲೂ ಕೂಡ ಬಿಡೋಣ, ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ನಿಮಗೆ ಶ್ರೀ ಗಾನಯೋಗಿ ಎಕ್ಸ್ಪ್ರೆಸ್ ಲಿಂಕ್ ಅಂತ ಹಾಕಿರ್ತೀನಿ ಗೈಸ್. ಅಲ್ಲಿ ನೀವು ನಮ್ಮ ಎಸ್ ಎಮ್ ಡ್ರೈವಿಂಗ್ಸ್ ಅವರು ಮಾಡಿರುವಂಥ ಚಾನಲ್ ಲಿಂಕ್ ಇರುತ್ತೆ. ಸೊ ಅವರ ಚಾನಲ್ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಈ ವಿಡಿಯೋಗೆ ಬರ್ತೀರಾ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, Shri Ganayogi express N W K R T C ಅಂತ. ಸೊ ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ ಗೈಸ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವರ ಚಾನಲ್ಗೆ. ಸೊ ಇವಾಗ ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಂಬೋಣ ಬನ್ನಿ. ಸೊ ಇಲ್ಲಿ ನೀವು ಕೆಳಗಡೆ ಇಲ್ಲಿ ನೋಡ್ತಾ ಇದ್ರಲ್ಲ ಗೈಸ್, ಇಲ್ಲಿ ಎನ್ ಡಬ್ಲ್ಯೂ ಬಸ್ ಶ್ರೀ ಗಾನಯೋಗಿ ಎಕ್ಸ್ಪ್ರೆಸ್ ಅಂತ ಶೇರ್ ಮಾಡಿಸ್ಬೇಕಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಶೇರ್ ಮಾಡಿಸ್ಬೇಕಂತ ನಿಮ್ಮೆಲ್ಲರಿಗೆ ಗೊತ್ತೇ ಇರುತ್ತೆ ಗೈಸ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ಕೇವಲ ನಿಮಗೆ ಒಂದು ಪಾಯಿಂಟ್ ಏಳು ಎಮ್ ಬಿಯಲ್ಲಿ ಸಿಗ್ತಾ ಇದೆ. ಇದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಗೈಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ವೇಟ್ ಮಾಡಬೇಕು ಗೈಸ್, ಏನಿಲ್ಲ, ವೇಟ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಸೊ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹಾಕೊಳ್ಳಿ ಒಂದ್ಸಲ, start download. So start download ಆದ ತಕ್ಷಣ ನೀವು ಇಲ್ಲಿ ಡೌನ್ಲೋಡ್ ಆಯಿತು ನೋಡ್ತಾ ಇದ್ದೀರಲ್ಲ ಗೈಸ್, ಇವಾಗ ಡೌನ್ಲೋಡ್ ಆಯಿತು. ಇವಾಗ ನೀವು ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ ಗೈಸ್. ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ ಒಂದ್ಸಲ. ಸೊ ಓಪನ್ ಮಾಡ್ಕೊಂಡು ಇಲ್ಲಿ ನೀವು ಡೌನ್ಲೋಡ್ ಮಾಡಿದ್ರಲ್ಲ, ಡೌನ್ಲೋಡಲ್ಲಿ ಬನ್ನಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಶ್ರೀ ಗಾನೋಗಿ. ಸೊ ಇಲ್ಲಿ ಎಲ್ಲಿದೆ ಗೈಸ್? ಸೊ ನೋಡ್ತಾ ಇದ್ರಲ್ಲ, ಅದು ಲಿವರಿ ಎಲ್ಲಿದೆ ಅಂತ ನೋಡೋಣ ಬನ್ನಿ ಗೈಸ್. ಇಲ್ಲಿ ನಿಮಗೆ ಅದು ಎಕ್ಸ್ಟ್ರಾಕ್ಟ್ ಆಗೇ ಬರ್ತದೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡ್ತಾ ಇದ್ರಲ್ಲ ಗೈಸ್, ಇಲ್ಲಿ ನೋಡಿ, ಇನ್ನೊಂದು ಸಲ ನೋಡೋಣ ಬನ್ನಿ. ಇಲ್ಲಿ ಓಪನ್ ಅಂತ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಕ್ಸ್ಟ್ರಾಕ್ಟ್ ಆಗಿದೆ ಗೈಸ್, ನೋಡ್ತಾ ಇದ್ರಲ್ಲ. ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನೀವು ಲಿವರಿ ಅಪ್ಲೈ ಮಾಡಬೇಕಾಗುತ್ತೆಲ್ಲ ಗಾನಯೋಗಿ. ಸೊ ಇಲ್ಲಿ ನೀವು ಬ ಬಸ್ಸನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ ಗೈಸ್. ಇಲ್ಲಿ ಮ್ಯಾನೇಜ್ಮೆಂಟ್ ಕೆಳಗಡೆ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಗ್ಯಾರೇಜ್ನಲ್ಲಿ ಬರಬೇಕು. ಇಲ್ಲಿ ಗ್ಯಾರೇಜ್ನಲ್ಲಿ ಬಂದಾಗ ಇಲ್ಲಿ ಲಿವರಿ ಆಪ್ಷನ್ ಇದೆಯಲ್ಲ, ಲಿವರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹೈ ಅಂತ ಇಟ್ಕೊಳ್ಳಿ. ಮತ್ತು ಇಲ್ಲಿ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ರೀಸೆಂಟ್ನಲ್ಲಿ ಲಿವರಿ ಬಂದುಬಿಡುತ್ತೆ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ನಾವು ಇವಾಗ ರೀಸೆಂಟ್ನಲ್ಲಿ ಡೌನ್ಲೋಡ್ ಮಾಡಿದ್ದೀವಲ್ಲ, ಅದು ಲಿವರಿ ಇಲ್ಲಿ ಬಂದುಬಿಡುತ್ತೆ. ವೇಟ್ ಮಾಡಬೇಕು ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಫ್ರಂಟ್ ಡೋರ್ದು ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಿಮಗೆ ಫೈನಲಿ ಆಗಿ ನಿಮಗೆ ಅಪ್ಲೈ ಆಗುತ್ತೆ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವೇಟ್ ಮಾಡಬೇಕು. ಸೊ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಯೂಸ್ ಮನಿ ಅಂತ ಹಾಕೊಳ್ಳಿ. ಸೊ ಇಲ್ಲಿ ಕಂಪ್ಲೀಟಾಗಿ ನಿಮಗೆ ಬಂದ್ಬಿಡುತ್ತೆ ಗೈಸ್, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಕಂಪ್ಲೀಟಾಗಿ ನಾವು ಗಾನಯೋಗಿ ಬಸ್ ಲಿವರಿಯನ್ನು ಹಾಕೊಳ್ಳೋದು ತಿಳಿಸ್ಕೊಟ್ಟಿದ್ದೇವೆ ಇವತ್ತಿನ ವಿಡಿಯೋದಲ್ಲಿ ಗೈಸ್. ನೀವು ನೋಡ್ತಾ ಇದ್ದೀರಲ್ಲ, ಫೈನಲಿ ಆಗಿ ನಿಮಗೆ ಇಲ್ಲಿ ರಿಯಲಿಸ್ಟಿಕ್ ಇರುವಂಥ ಒಂದು ಗಾನಯೋಗಿ ಎಕ್ಸ್ಪ್ರೆಸ್ ಬಂದುಬಿಡ್ತು ಗೈಸ್. ಇದು ಬಸ್ ಯಾರ್ಯಾರು ನೋಡಿರಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಗೈಸ್, ನಾವು ನೋಡಿದ್ದೇವೆ ಅಂತೆ. ಸೊ ನೋಡೋಣ ಎಷ್ಟು ಜನ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಗೈಸ್, ಇವತ್ತು ನಾನು ಇದನ್ನು ಡೌನ್ಲೋಡ್ ಮಾಡೋದಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಸ್ಗಳು ಕೂಡ ಸಪೋರ್ಟ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.